ಹಲೋ ಎವ್ರಿ ಒನ್ ನನ್ನ ಹೆಸರು ಸಂತೋಷ್ ಹಿರೇಮಠ ಅಂತ ಆ, ಮೂಲತಃ ಕೊಪ್ಪಳ ಭಾಗದವನು ಸೊ ಡಿಗ್ರಿ ಕಂಪ್ಲೀಟ್ ಮಾಡಿ ಎಮ್ ಬಿ ಎ ಮಾಡೋಕ್ಕಂತ ಬೆಂಗಳೂರಿಗೆ ಬಂದ್ವಿ ಎಮ್ ಬಿ ಎ ಮಾಡಿದ್ವಿ ಎಮ್ ಬಿ ಎ ಮಾಡಿದ ಮೇಲೆ ಎಮ್ ಬಿ ಎ ಮುಗಿಯೋಕ್ಕಿಂತ ಮುಂಚೆನೇ ನನಗೆ ಜಾಬ್ ಸಿಕ್ತು ಲಾಸ್ಟ್ ಟೂ ಸೆಮಿಸ್ಟರ್ ಅಂದರೆ ಫೋರ್ ತರ್ಡ್ ಫೋರ್ತ್ ಸೆಮಿಸ್ಟರ್ ಮುಗಿಯೋಕ್ಕಿಂತ ಮುಂಚೆನೇ ನಾನು ಜಾಬ್ ಸೇರಿಕೊಂಡೆ ಸೇರ್ಕೊಂಡು ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗಲ್ಲಿ ವರ್ಕ್ ಮಾಡ್ತಿದ್ವಿ ಆ, ಒಂದು ತ್ರೀ ಇಯರ್ಸ್ ಜರ್ನಿ ಆಯಿತು ನನ್ನ ಮೊದಲಿಂದನೂ H R L profession H ಆರ್ದೇ ನಂದು ಪ್ಯಾಷನ್ ಇದ್ದಿದ್ದರಿಂದ ಹೆಚ್ ಆರ್ ಅಲ್ಲೇ ಹೋಗಬೇಕು ಅಂತೇಳಿ three years sales and marketing ಮಾಡಿದ ಮೇಲೆ ನಾನು ಮತ್ತೆ ಹೆಚ್ ಆರ್ ಪ್ರೊಫೆಷನ್ಗೆ ಸ್ವಿಚ್ ಆದೆ ಆ ಸ್ವಿಚ್ ಆಗಿ ಜಾಬ್ ಮಾಡ್ತಾಯಿದ್ದೆ ಸೊ ನನಗೆ ಒಂದು ತ್ರೀ ಇಯರ್ಸ್ ವರ್ಕ್ ಮಾಡಿದೆ ತ್ರೀ ಇಯರ್ಸ್ ವರ್ಕ್ ಮಾಡಿದ್ಮೇಲೆ ನನಗೆ ರಿಯಲೈಸ್ ಆಯಿತು ಹೆಚ್ ಆರ್ ಅಲ್ಲಿ ನಾನು ಮಾಡ್ತಿರೋದು ಏನೂ ಇಲ್ಲ ಅಂದರೆ not even one percent ಇಲ್ಲ ಅಂತ ನನಗೆ ಗೊತ್ತಾಯಿತು ಅದು ರಿಯಲೈಸ್ ಆಗ್ತಿದ್ದಂಗೆ ನಾನು ಏನು ಮಾಡಿದೆ ನನ್ನ ಫ್ರೆಂಡ್ ಕಡೆಯಿಂದ ಒಂದು ರೆಫರೆನ್ಸ್ ಬಂತು ಆ, ಅದು ಬೇರೆ ಹೆಚ್ ಆರ್ ಅಕಾಡೆಮಿದು ಆ ಹೆಚ್ ಆರ್ ಅಕಾಡೆಮಿಯಲ್ಲಿ ಟೂ ತೌಸಂಡ್ ಸೆವೆಂಟೀನಲ್ಲಿ ನಾನು ಆ ಇನ್ಸ್ಟಿಟ್ಯೂಟ್ಗೆ ಸೇರೋಕ್ಕಿಂತ ಮುಂಚೆ ನನಗೆ ಫೋನ್ ಮಾಡಿ ಕೇಳಿದೆ ಅವ್ರಿಗೆ ಯಾರು ಟ್ರೈನಿಂಗ್ ಕೊಡ್ತಾರೆ ಅವ್ರಿಗೆ ಆ, ಕೇಳಿದಾಗ ಅವ್ರೇನಂದರು ನಾನು ಟ್ರೈನಿಂಗ್ ಕೊಡ್ತೀನಿ ಅಂತಂದರು ಸರಿ ನಾನು ಸೀರಿಯಸ್ ಆಗಿ ನಾನು ಅಂದರೆ ಸ್ಕಿಲ್ಸ್ ಎಲ್ಲ ಕಲ್ತ್ಕೊಂಡು ನಾನು ಒಳ್ಳೆ ಜಾಬ್ಗೆ ಜಾಯ್ನ್ ಆಗಬೇಕಂತಿದ್ದೀನಿ ಅಂತ ಕೇಳಿದೆ ಕೇಳಿದಾಗ ಅವರು ಆಯಿತು ನಾನು ಪ್ಲೇಸ್ಮೆಂಟು ಮಾಡಿ ಕೊಡ್ತೀನಿ ಆಮೇಲೆ ಎಲ್ಲದು ಹೇಳ್ಕೊಡ್ತೀನಿ ನಿಮಗೆ ಅಂತ ಹೇಳಿದ್ರು ಫಿಫ್ಟೀನ್ ತೌಸಂಡ್ ಫೀಸ್ ಅಂತ ಹೇಳಿದ್ರು ನಾನು ಇಮಿಡಿಯೇಟಾಗಿ ಅವ್ರು ಹೇಳಿದ ದಿನಾನೇ ನಾನು ಆ, ಏನಂದರೆ ಫಿಫ್ಟೀನ್ ತೌಸಂಡ್ನ ಓಕೆ ಅಂತೇಳಿ ನಾನು ವರ್ಕ್ ಮಾಡ್ತಿದ್ದ ಜಾಬ್ನ ರಿಸೈನ್ ಮಾಡಿ next month notice period serve ಮಾಡಿ ನಾನು ಜಾಬ್ಗೆ ಜಾಯ್ನ್ ಆದೆ ಅಲ್ಲ ಟ್ರೈನಿಂಗ್ಗೆ ಜಾಯ್ನ್ ಆದೆ ಟ್ರೈನಿಂಗ್ ಜಾಯ್ನ್ ಆದ ಕೂಡಲೇ ಒನ್ ಮಂತು ಟ್ರೈನಿಂಗ್ ಅಂತ ಹೇಳಿದ್ರು ಸೊ ಒನ್ ವೀಕ್ ಆಗೋದ್ರೊಳಗಡೆ ಗೊತ್ತಾಯಿತು ಅವ್ರು ಯಾವ ಥರ ಟ್ರೈನಿಂಗ್ ಕೊಡ್ತಾರೆ ಅಂತ ಸೊ ಏನು ಟ್ರೈನಿಂಗ್ ಕೊಡ್ತಾ ಇದ್ದಿದ್ದಿಲ್ಲ ಸೊ ಜಸ್ಟ್ ಅವ್ರು ಏನು ಮಾಡ್ತಿದ್ರೆ ನಾರ್ಮಲ್ ಆಗಿ ಥಿಯರಿ ಎಲ್ಲ ಹೇಳ್ತಾ ಇದ್ರು ಒನ್ ವೀಕ್ ಆದ್ಕೊಳ್ಳೋ ಒನ್ ವೀಕ್ ಆಗ್ತಾ ಆಗ್ತಾ ಬಂದ ತಿಂಗಳೇ ನನ್ಗೆ ಗೊತ್ತಾಯ್ತು ಇವ್ರು ಏನು ಹೇಳಲ್ಲ ಅಂತ ಸರಿ ಹೋಗಿ ಏನಾದ್ರು ಅಮೌಂಟ್ ಅಷ್ಟೊತ್ತಿಗೆ ಇಸ್ಕೊಂಡ್ಬಿಟ್ಟಿದ್ರು ಫಸ್ಟ್ಗೆ fifteen thousand rupees within within two three ಡೇಸಲ್ಲೇ ಇಸ್ಕೊಂಬಿಟ್ರು ಎಲ್ಲ ಸೊ ಫಿಫ್ಟೀನ್ ತೌಸಂಡ್ ಕೊಟ್ಟು ನಾವು ಸೇರಿಕೊಂಡು ಒನ್ ವೀಕಲ್ಲಿ ನನಗೆ ಗೊತ್ತಾದ್ಮೇಲೆ ನಾನು ಹೋಗ್ಲಿ ಬಿಡಿ ಸೇರ್ಕೊಂಡಿದ್ದೆ ಅಂತೇಳಿ ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ಕೊತ ಒನ್ ಮಂತ್ ಆಗ್ತಾ ಬಂತು ಸೊ ಆಯಿತು ಹೋಗ್ಲಿ ಏನು ಕಲಿಸಿಲ್ಲ ಕೂಡ ಪರವಾಗಿಲ್ಲ ಅಟ್ಲೀಸ್ಟ್ ಒಂದು ಒಳ್ಳೆ ಕಂಪ್ನಿಲಾದ್ರು ಪ್ಲೇಸ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾನು ಏನಾದ್ರು ಪ್ಲೇಸ್ ಮಾಡೋಕ್ಕೆ ಪ್ಲೇಸ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾನು ಸೇರ್ ಸೇರಕ್ಕಂತ ಹೋದೆ ಬಟ್ ಅಲ್ಲಿ ಪ್ಲೇಸ್ಮೆಂಟ್ ಮಾಡಿ ಅಂತ ಕೇಳಿದ್ರಾಗ ನೌಕರಿಯಲ್ಲಿ ಅಪ್ಡೇಟ್ ಮಾಡಿ ಮಾನ್ಸ್ಟರಲ್ಲಿ ಅಪ್ಡೇಟ್ ಮಾಡಿ ಅಂತ ಹೇಳಿದ್ರು so as a HR profession ನಮ್ಗೆ ಗೊತ್ತಿರುತ್ತೆ ಎಲ್ಲಿ ಅಂದರೆ ಪೋಸ್ಟ್ ಮಾಡಿ ನಮ್ಗೆ ಜಾಬ್ ಸಿಕ್ಕೇ ಸಿಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ ಬಟ್ ಅವ್ರು ಹೇಳೋದು ಅವಶ್ಯಕತೆ ಇದ್ದಿದ್ದಿಲ್ಲ ಬಟ್ ನನಗೆ ಅಲ್ಲಿ ಆ, ಅಲ್ಲಿ ಫಿಫ್ಟೀನ್ ತೌಸಂಡ್ ಕೊಟ್ಟು ಸೇರಿದು ಒಂದು ರೂಪಾಯಿನೂ ನನಗೆ ಅಂದರೆ ಒಂದು ಪರ್ಸೆಂಟು ನನಗೆ ಹೆಲ್ಪ್ ಆಗಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸೊ ನಾ ಅದಕ್ಕಿಂತ ಮುಂಚೆನೇ ನಾನೇನು ಮಾಡಿದ್ದೆ ಅಂದರೆ ಮಂಜುನಾಥ್ ಸರ್ ಹತ್ರ ಎನ್ಕ್ವೈರಿ ಮಾಡಿದ್ದೆ ಸೊ ಯಾವ ಥರ ಎನ್ಕ್ವೈರಿ ಮಾಡಿದ್ದೆ ಅಂದರೆ ನಾನು ಯಾಕೆ ಎನ್ಕ್ವೈರಿ ಮಾಡಿದ್ದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟು ಎನ್ಕ್ವೈರಿ ಮಾಡಿದ್ದು ಯಾಕೆ ಅಂದರೆ ಆವಾಗ ಫೀಸ್ ಇದ್ದಿದ್ದು ಬರೀ ಮೂರು ಸಾವಿರ ರೂಪಾಯಿ. ಸೊ ಇಲ್ಲಿ ಹದಿನೈದು ಸಾವಿರ ರೂಪಾಯಿ ಇದೆ, ಇಲ್ಲಿ ಮೂರು ಸಾವಿರ ಇದೆ. ನನಗೆ ದುಡ್ಡು ಇಂಪಾರ್ಟೆಂಟ್ ಇದ್ದಿಲ್ಲ. ನನ್ನ ಮೈಂಡಲ್ಲಿ ಇದ್ದಿದ್ದು ನಾನು ಎಲ್ಲದನ್ನು ಕಲ್ಕೋಬೇಕು, ಒಂದು ಒಳ್ಳೆ ಕಂಪ್ನಿಯಲ್ಲಿ ಜಾಬ್ ಮಾಡಬೇಕು ಅಂತ ನನ್ನ ಮೈಂಡಲ್ಲಿತ್ತು. ಸೊ ಹಂಗಿದ್ದಿದ್ದಕ್ಕೆ ನಾನು ಏನು ಮಾಡಿದೆ, ಸರ್ ಹತ್ರ ಬಂದು ಎನ್ಕ್ವೈರಿ ಮಾಡಿದೆ, ಸರ್ ಟ್ರೈನಿಂಗ್ ಹೇಗೆ ಕೊಡ್ತೀರಾ, ಎಲ್ಲ ಹೇಗೆ ಪ್ಲೇಸ್ಮೆಂಟ್ ಮಾಡ್ತೀರಾ ಇಲ್ಲ? ಯಾಕೆಂತಂದರೆ ನಾನು ಜಾಬ್ನ ರಿಸೈನ್ ಮಾಡಿ, ವರ್ಕ್ ಮಾಡ್ತಿದ್ದ ಜಾಬ್ನ ರಿಸೈನ್ ಮಾಡಿ ನಾನು ಟ್ರೈನಿಂಗ್ ಬಂದು ಕಲ್ಕೊಂಡು ಮತ್ತೆ ನನ್ನ ಜೀವನ ಕಟ್ಕೋಬೇಕು ಅಂತ ಆ, ಒಂದು ಪ್ಲ್ಯಾನ್ ಮಾಡ್ತಿದ್ದಾಗ ಆ, ಮಂಜುನಾಥ್ ಸರ್ ಹತ್ರ ಎನ್ಕ್ವೈರಿ ಮಾಡಿದಾಗ ಅವ್ರಿಗೆ ಕೇಳಿದೆ, ಪ್ಲೇಸ್ಮೆಂಟ್ ಕೊಡ್ತೀರಾ ಇಲ್ವಾ ಸರ್, ಫೀಸ್ ಬೇರೆ ಕಡಿಮೆ ಇದೆ, ಸೊ ಎಲ್ಲ ಕೆಲಸ ನಮ್ಮ ಹತ್ರ ಮಾಡಿಸ್ಕೋತೀರಾ, ಏನೇನೋ ಭಾಳಷ್ಟು ಕ್ವಶನ್ಗಳು ಕೇಳಿದ್ದೆ. ಸಾರಿ ಕ್ವಶನ್ ಕೇಳಿದ್ದನ್ನು ಇವತ್ತು ಅವ್ರಿಗೆ ನನಗೆ ಗಿಲ್ಟ್ ಫೀಲ್ ಆಗುತ್ತೆ. ಬಟ್ ಏನಂತಂದರೆ ನನ್ನ ಆ ಪರಿಸ್ಥಿತಿ ಹಂಗಿತ್ತು. ಯಾಕಂದ್ರೆ ನಾನು ಏನಾದ್ರು ಕಲಿಬೇಕು, ಏನಾದ್ರು ಮಾಡಬೇಕು, ಒಂದು ಒಳ್ಳೆ ಜಾಬ್ಗೆ ಹೋಗಬೇಕು ಅಂತ ಮೈಂಡಲ್ಲಿತ್ತು. ಇದ್ದಾಗ ನಾನು ಆ ಥರ ಎಲ್ಲ ಕ್ವಶನ್ ಕೇಳಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಯಿತು, ಅವ್ರ ಹತ್ರ ಜಾಯ್ನ್ ಆಗಲಿಲ್ಲ. ನಾನು ಹೇಳಿದ್ನಲ್ಲ, ಫಿಫ್ಟೀನ್ ತೌಸಂಡ್ ಕೊಟ್ಟು ಅಲ್ಲಿ ಸೇರ್ಕೊಂಡಿದ್ದೆ, ಅದು ವೇಸ್ಟ್ ಆಯಿತು. ಮತ್ತೆ ಏನು ಮಾಡಿದೆ, ಅಲ್ಲಿ ಟ್ರೈನಿಂಗ್ ತೊಗೊಂಡು ವೇಸ್ಟ್ ಆಯ್ತು ಅಂತ ಗೊತ್ತಾದರೂ ಬಿಟ್ಟಿಲ್ಲ. ಮತ್ತೆ ಸರ್ ಹತ್ರ ಬಂದೆ, ಮತ್ತೆ ತ್ರೀ ತೌಸಂಡ್ ರುಪೀಸ್ ಫೀಸ್ ಕೊಟ್ಟು ಮತ್ತೆ ಸರ್ ಹತ್ರ ಕಲ್ಕೊಂಡು ಇನ್ನು ಕೋರ್ಸ್ ಕಂಪ್ಲೀಟ್ ಹಾಕಿನ ಮುಂಚೆನೇ ನನಗೆ ಜಾಬ್ ಆಪರ್ಚುನಿಟಿ ಸಿಕ್ತು. ಸೊ ಯಾಕೆ ಅಂತಂದರೆ ನಾನು ಹೇಳ್ತೀನಿ ಕೇಳಿ, ಆ, ಇಲ್ಲಿ ಆ, ಯಾರೆಲ್ಲ ಫ್ರೆಷರ್ಸ್ ಇದ್ದೀರಾ ಅಥವಾ one or two year experience ಇದ್ದೀರಾ, ನಿಮ್ಮಷ್ಟು ಲಕ್ಕಿ ಯಾರಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ಒಂದು ಹೇಳ್ತೀನಿ ಕೇಳಿ, ನೀವು ಜಾಬ್ಗೆ ಹೋದ್ರಿ ಅಂತಂದರೆ ಯಾರು ಕೂಡ ನಿಮಗೆ ಕಲ್ಸೋರು ಅಷ್ಟು ಈಸಿಯಾಗಿ ಯಾರು ಕಲ್ಸೋದಿಲ್ಲ. ಭಾಳ ನನ್ ನನಗೆ ಗೊತ್ತಿರೋ ಪ್ರಕಾರ ಒಂದು ninety to ninety five percent ನಿಮ್ಗೆ ಯಾರು ಕೊಲೀಗ್ಸ್ ಇರ್ತಾರೆ ಅವರು ಹೆಂಗೆ ಅಂದರೆ ನಿಮ್ಮ ಶತ್ರುಗಳ ಥರ, ಯಾರು ನಿಮ್ಗೆ ಕಲ್ಸ್ಕೊಡೋದಿಲ್ಲ. ನಾನು ಹೇಳೋದು ನೀವು ಇಲ್ಲೇನು ಕಲ್ತಿರ್ತೀರಾ, ನೀವೇನು ಕಲ್ತಿರ್ತೀರಾ ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಒಂದು ten to fifteen years experience ಇರೋರ್ಗೆ ಏನು ಸ್ಕಿಲ್ ಸೆಟ್ ಬೇಕು ಅದನ್ನು ಸರ್ ನಿಮಗೆ ಒನ್ ಮಂತಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದು ಯಾರು ಕೂಡ ಈ ಥರ ಇಷ್ಟು ಕಡಿಮೆ ಫೀಸಲ್ಲಿ ನಿಮ್ಗೆ ಯಾರು ಹೇಳ್ಕೊಡೋದಿಲ್ಲ. ಮೋರೋವರ್ ನಿಮ್ಗೆ ಈ ಸ್ಕಿಲ್ಸ್ ಕಟ್ ಕರ್ಕೊಂಡು ಕಲ್ಕೊಂಡ್ರಿ ಅಂತಂದರೆ ನೀವು ಯಾವುದೇ ಕಂಪ್ನಿ ಎಲ್ಲೇ ಹೋಗಿದ್ರು ಕೂಡ ನಿಮ್ಗೆ ಅದು ಹೆಲ್ಪ್ ಆಗುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಅದು ಬಿಟ್ಟರೆ ನನಗೆ ಅದಾದಮೇಲೆ ಜಾಬ್ ಪ್ಲೇಸ್ಮೆಂಟ್ ಜಾಬ್ ಸಿಕ್ತು ನನಗೆ. ಕೋರ್ಸ್ ಮುಗಿನ ಮುಂಚೆನೇ ಪ್ಲೇಸ್ಮೆಂಟ್ ಆಯಿತು. ಸರ್ ಕೇಳಿದೆ, ಸರ್ ಹಿಂಗೆ ಎರಡು ಮೂರು ಆಫರ್ ಸಿಕ್ಕಿದೆ ಸರ್, ಯಾವುದಕ್ಕೆ ಹೋಗಲಿ ಅಂತ ಹೇಳಿದೆ. ಸರು ನಾನು ಅದಕ್ಕಿಂತ ಮುಂಚೆನೇ ನನಗೆ ಆಫರ್ ಸಿಗ್ತಾ ಇತ್ತು. ಸರ್ ಕೇಳಿದ್ರೆ ಅವರು ಸರ್ ಸರ್ ಯಾವ್ದಾರು ಸಿಗಲಿ ಹೋಗು, ಮೊದಲಿಗೆ ಸೇರ್ಕೊಂಬಿಡು, ನಿಂದು ಜಾಬ್ ಗ್ಯಾಪ್ ಆದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ನಾನು ಸ್ಪೆಸಿಫಿಕ್ ಆಗಿ ನಾನು ಸ್ಟ್ಯಾಟ್ಯೂಟರಿ ಕಂಪ್ಲೇನ್ಸ್ ಪೇರೋಲ್ ಎಲ್ಲ ಕಲ್ಕೋಬೇಕು ಅಂತ ಸ್ಪೆಸಿಫಿಕ್ ಆಗಿರೋದ್ರಿಂದ ಅದೇ ಜಾಬ್ನ ಹೊಡ್ತಾ ನೋಡ್ತಾ ಇದ್ದೆ. ಸೊ ಅದು ಆ, ಮುಗೀತಿದ್ದಂಗೆ ನನಗೆ ಅದಕ್ಕಿಂತ ಮುಂಚೆ ಸಿಕ್ಕಿದ ಜಾಬ್ಗಳೆಲ್ಲ ಮತ್ತೆ ಹಳೆಯ ಜಾಬ್ ಥರ, ಅಂದರೆ ಕೋಆರ್ಡಿನೇಟರ್ ಜಾಬ್ ಥರ ಸಿಗ್ತಾ ಇತ್ತು. ನನಗೆ ಯಾವುದೂ ಇಷ್ಟ ಆಗ್ತಿದ್ದಿಲ್ಲ. ಬಟ್ ಮುಗಿತಾ ಬಂದಂಗೆ ನನಗೊಂದು ಪ್ಲಾ ಪ್ಲೇಸ್ಮೆಂಟ್ ಸಿಕ್ತು ರಿಟೇಲ್ ಕಂಪ್ನಿಯಲ್ಲಿ. ಸೊ ಅಲ್ಲಿ ನಾನು ಸೇರಿಕೊಂಡೆ. ಅಲ್ಲಿ ಸ್ಟ್ಯಾಟ್ಯೂಟರಿ ಕಂಪ್ಲೇನ್ಸಸ್ ಪೇರೋಲ್ ಅಂತೇಳಿ ನಾನು ಸ್ಟ್ಯಾಟ್ಯೂಟರಿ ಕಂಪ್ಲೇನ್ಸಸ್ ಹ್ಯಾಂಡಲ್ ಮಾಡ್ತಿದ್ದೆ. Entire about eight hundred outlets, Karnataka, Goa, Gujarat, Karnataka, A P, Telangana, Tamil Nadu, ಇಷ್ಟು ಸ್ಟೇಟ್ನ ಒಬ್ಬನೇ ಹ್ಯಾಂಡಲ್ ಮಾಡ್ತಿದ್ದೆ. ಆಸ್ ಎ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಜಾಯ್ನ್ ಆದೆ. ಸೊ ಅಲ್ಲಿ ನಾನು ಒಂದು ಒಂದು ತ್ರೀ ಇಯರ್ಸ್ ಆದ ಕೂಡಲೇ ನನ್ನ ಸ್ಕಿಲ್ಸ್, ನಂದು ಒಂದು ಎಕ್ಸ್ಪೀರಿಯನ್ಸ್ ನೋಡಿಕೊಂಡು ನಾನು ಆಸ್ ಎ ಮ್ಯಾನೇಜರ್ ಆಗಿ ಪ್ರಮೋಟ್ ಆದೆ. ಬಟ್ ನನಗೆ ಒಂದು ಅರ್ಥ ಆಗಿದ್ದೇನೆಂದರೆ, over total around sixteen years experience ಇದೆ, ಇನ್ಕ್ಲೂಡಿಂಗ್ ನನ್ನ ಸೇಲ್ಸು. ಯಾಕಂದರೆ ನಾನು ಒನ್ ಇಯರ್ ಬಿಫೋರೇ ಜಾಬ್ ಜಾಯ್ನ್ ಆಗಿರೋದ್ರಿಂದ, ನಂದು ಎಜುಕೇಷನ್ ಮುಗಿಯೋಕ್ಕಿಂತ ಮುಂಚೆನೇ ಸೇರಿರೋದ್ರಿಂದ ನಾನು ಟೋಟಲ್ ಸಿಕ್ಸ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಯಿತು. ಸಿಕ್ಸ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದೇನಂತಂದರೆ, ಜಾಬ್ ಮಾಡಿದರೆ ನಮ್ಗೆ ಯಾವುದೇ ರೀತಿ ಅಂದರೆ ಜಾಬ್ ಮಾಡಬೇಕು ಆಬ್ವಿಯಸ್ಲಿ ಟು ಲರ್ನ್ ಮತ್ತು to earn we have to work. ಅಂದರೆ ಅದು ಕಲ್ತ್ರೆ ಮಾತ್ರ ನಮಗೆ ಮುಂದೆ ಬಿಸ್ನೆಸ್ ಮಾಡೋಕ್ಕೆ ಹೆಲ್ಪ್ ಆಗೋದಂತ ಗೊತ್ತಿತ್ತು. ಬಟ್ ಸಿಕ್ಸ್ಟೀನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆದಮೇಲೆ ನನಗೆ ರಿಯಲೈಸ್ ಆಯ್ತು ಏನಂತಂದರೆ, ಸೊ ಏನೇ ಮಾಡಿದ್ರು ನಾವು ಆ, ಬೇರೆಯವ್ರನ್ನ ಬೆಳೆಸ್ತಿರ್ತೀವಿ, ಓನರ್ನ. ಸೊ ಓನರ್ನ ಬೆಳೆಸ್ತಿರ್ತೀವಿ. ಮೋರೋವರ್ ನಿಮಗೆ ಆ ಕಂಪ್ನಿ ಅಂದಮೇಲೆ ನಿಮ್ಮ ಕಾಲು ತೊಳೆಯೋರು ಇರ್ತಾರೆ, ನಿಮ್ಗೆ ಬೆಳೆಸೋರು ಇರೋದಿಲ್ಲ. ಆ, ಎಲ್ಲ ಇರೋದ್ರಿಂದ ನಾನು ಆ, ನನಗೆ ರಿಯಲೈಸ್ ಆಗಿದ್ದೇನೆಂದರೆ ಏನಾದರೂ ಮಾಡಬೇಕು, ಸ್ವಂತದಾಗಿ ನಂದೇನಾದರೂ ಒಂದು ಮಾಡಬೇಕು ಅಂತ ಹೇಳಿದೆ. ಸರ್ಗೆ ಬಂದು ಕೇಳಿದೆ, ಸರ್ ಈ ಥರ ನಾನು ಮಾಡ್ಬೇಕಂತೀವಿ ಸರ್. ಸರ್ ಹೇಳಿದ್ದು ಜಾಬ್ ನೋಡ್ತೀನಿ ಅಂತ ಫಸ್ಟ್ ಹೇಳಿದ್ದೆ ಅವ್ರಿಗೆ. ಜಾಬ್ ನೋಡ್ತೀನಿ ಅಂತ ಹೇಳಿದ ಕೂಡಲೇ ನಾವು ಫಸ್ಟ್ ನನಗೆ ಹೇಳಿದ್ದೇನೆಂದರೆ, ನೀನು ಓನಾಗಿ ಸ್ಟಾರ್ಟ್ ಮಾಡು, ಓನಾಗಿ ನೀನು ಕನ್ಸಲ್ಟೆನ್ಸಿ ಸ್ಟಾರ್ಟ್ ಮಾಡು. ಸ್ಟಾರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಂಗೆ ಗ್ರೋತ್ ಆಗುತ್ತೆ, ನಿಂಗೆ ಯಾವ ಕೆಪಾಸಿಟಿ ಇದೆ, ನೀನು ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಿನ್ನ ಹತ್ರ ಅಂತೇಳಿ ಹೇಳಿದ್ರು. ಹೇಳಿದ ಕೂಡಲೇ ನಾನು ನನಗೂ ಗೊತ್ತಿತ್ತು, ಯಾಕಂದರೆ ಫಿಫ್ಟಿ ಸಿಕ್ಸ್ಟೀನ್ ಇಯರ್ಸ್ ನಾನು ಏನು ವರ್ಕ್ ಮಾಡಿದ್ನಲ್ಲ ಅಲ್ಲಿ ನನಗೆ ಗೊತ್ತಾಗಿತ್ತು, ಇದರಿಂದ ಇದರಲ್ಲೇ ನಾನು ಮುಂದುವರೆದ್ರೆ ಅಬ್ಬಬ್ಬ ಅಂದರೆ ಒಂದು ಒಂದು ಲಕ್ಷ ಎರಡು ಲಕ್ಷ ಹಂಗೆ ಫೀಸ್ ಅಂದರೆ ಒಂದು ಸ್ಯಾಲ್ರಿ ನಾನು ರೀಚ್ ಆಗ್ಬೋದು. ಬಟ್ ಅದೇ ಬಿಸ್ನೆಸ್ ಮಾಡಿದೆ ಅಂದರೆ ಅನ್ಲಿಮಿಟೆಡ್ ಇನ್ಕಮ್, ನಮ್ಗೆ ಎಷ್ಟು ಬೇಕು ಅಷ್ಟು ಇನ್ಕಮ್ನ ಅರ್ನ್ ಮಾಡ್ಬೋದು. ಮೋರ್ ಓವರ್ ನಾವು ಇದರಿಂದ ನಮಗೆ ಏನಾಗುತ್ತೆ, ನಮ್ಮದೇ ಆದ ಒಂದು ಬ್ರ್ಯಾಂಡ್ ನೇಮ್ನ ಮಾರ್ಕೆಟಲ್ಲಿ ಕ್ರಿಯೇಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ನನಗೆ ಗೊತ್ತಾಯಿತು. ಸೊ ಹಾಗಾಗಿ ಆ, ನಾನು ಇವಾಗ ನಾನು ಆ್ಯಸ್ ಎ ಎಂಟರ್ಪ್ರಿನರ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ. So with sir's blessing. So ತುಂಬಾ ಖುಷಿ ಆಗ್ತಿದೆ. ಇದು one of the proud moment ಅಂತ ಹೇಳ್ಬೋದು ನಮ್ಮ Karan H R ಅಕಾಡೆಮಿಗೆ. ಯಾಕಂದ್ರೆ ಈಗ more than hundred batch hundred batch complete ಮಾಡೋದಂದ್ರೆ it's not so easy. ಯಾಕಂದ್ರೆ ಇವಾಗಿನ ಇವಾಗಿರೋ ಕಾಂಪಿಟೇಷನ್ ವರ್ಲ್ಡಲ್ಲಿ, ಇವಾಗಿರೋ ಒಂದು ಏನಂತಾರೆ ಮಾಡರ್ನ್ ಎರಾದಲ್ಲಿ, so hundred years hundred batch complete ಮಾಡಿದ್ದಾರೆ ಅಂತಂದರೆ ತುಂಬಾ ಖುಷಿ ಆಗ್ತಿದೆ. So thank you so much all of you, all the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.